ಅವರು ಎಷ್ಟೊಂದು ಖುಷಿಯಾಗಿದ್ದೀರಲ್ಲ, ಏನಿದು? ಈ ಖುಷಿಗೆ ನಿಮಗೆ ಪ್ರಾಬ್ಲಮ್ ಏನು ಹೇಳಿ? ಹಾಂ, ಹೇಳಿ.
ಏನೂ ಇಲ್ಲ.
ಟೈಟ್ ಆಗ್ಬಿಟ್ಟಿದ್ದಾರೆ.
ಏನು ಪಾರ್ಥ ಅದೇಳಿ ಅದೇ.
ಜನವರಿ ಆದ್ಮೇಲೆ ನೋಡ್ರಿ, ಎಲ್ಲ ಭಟ್ರನ್ನೆಲ್ಲ ತಯಾರು ಮಾಡ್ತಾ ಇದೀವಿ. ಬನ್ನೂರು ಮಟನ್ ಬಿರಿಯಾನಿ ಅಂತ ಇಲ್ಲಿ ಯಾವ್ದು ಕತ್ರಗುಪ್ಪೆ ಇಕ್ಕಾನ ಅಂತ ಸ್ಕೀಮ್ ಹಾಕಿದೀವಿ. ನೋಡ್ರಿ, ಎಲ್ಲ ಹೆಂಗ್ ತಯಾರು ಮಾಡ್ತಾರೆ ನೋಡ್ರಿ. ಈ ಕಡೆ ತಂದೂರಿ ಮಾಡ್ತಾ ಇದಾರೆ.
ಫಸ್ಟ್ ಟೈಮ್ ಮಾಡಿದಾಗ ಫುಲ್ ರೆಡ್ ಇತ್ತು, ಇದು ಸ್ವಲ್ಪ ಆದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಈಗ ಓಪನ್ ಮಾಡ್ತೀವಿ.
ತಿಕ್ಲಿಸ್ಬೇಡ ಅಂತ ಅಂದ್ಬಿಟ್ಟು ಅದೇ ತರನೇ ತಿಕ್ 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 ತಿಕ್ಲಿಸ್ತಾ ಬ್ರೋ, ನೀವು?
ನಾವು ತಂದೂರಿ.
ತಂದೂರಿ.
ತಂದೂರಿ ಏನೇನ್ ಹಾಕಿರಾ ತಂದೂರಿಗೆ?
ತಂದೂರಿ ತಿನ್ನಿ ಸೀದಾ ಕೆಂಪೇಗೌಡ ಹೋಗಿ.
ಹೋಗಿ.
ಇಲ್ಲ, ಹತ್ರದಲ್ಲಿ ಹಾಸ್ಪಿಟಲ್ ಇಲ್ಲ, ಕೆಂಪೇಗೌಡಗೆ ಹೋಗ್ಬೇಕು. ಎಷ್ಟು ಕಿಲೋಮೀಟರ್ ಇದೆ ಗುರು?
8.
8 ಕಿಲೋಮೀಟರ್ ಹೋಗ್ಬೇಕು.
ಫೈನಲಿ ಚಿಕನ್ ಗ್ರಿಲ್ ರೆಡಿ ಆಗಿದೆ, ನೋಡ್ಬೋದು. ಫಸ್ಟ್ ಟೈಮ್ ಮಾಡಿದಾಗ ಫುಲ್ ರೆಡ್ ಇತ್ತು, ಇದು ಸ್ವಲ್ಪ ಆದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಈಗ ಓಪನ್ ಮಾಡ್ತೀವಿ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಷ್ಟೋ ದಿನ ಆದಮೇಲೆ ಮತ್ತೆ ಯೂಟ್ಯೂಬ್ ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ, ವ್ಲಾಗಲ್ಲಿ ಚಿಕನ್ ಏನಾದರೂ ಮಾಡೋಣ, ಚಿಕನ್ ಸಾಂಬಾರು ಆ ಥರ ಅಡುಗೆದು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಹೋಗಿ ಚಿಕನ್ ತಗೊಬನ್ನಿ, ಚಿಕನ್ ತಗೊಬನ್ನಿ ಅಂತ. ಇವ್ರು ಚಿಕನ್ ತರ್ತಿಲ್ಲ, ಅದಾಗ್ತಾ ಇಲ್ಲ.
ಕೋಳಿ.
ನೀವು ಎಷ್ಟೊತ್ತಿಗೆ ತರ್ತೀರಾ?
ಕೋಳಿ ಲೋಡ್ ಆಗಿಲ್ಲ, ಲೋಡ್ ಆಯ್ತೈತಂತೆ. ಲೋಡ್ ಆಯ್ತದಂಗೆ ಎತ್ಕೊಬತ್ತೀವಿ ನಾವು ಅಷ್ಟೇ.
ಈಗ ಹೋಗಿ. ಸೊ ಇವಾಗ ಅವರು ಚಿಕನ್ ತರಕ್ ಹೋಗಿದ್ದಾರೆ. ಚಿಕನ್ ಬರೋವರೆಗೂ ನಾನು ಕಾವ್ಯ ಶ್ರೀರಾಮ್ ಸ್ವಲ್ಪ ಏನೇನು ಬೇಕು ಮಸಾಲೆಗೆಲ್ಲ ಹದ ಮಾಡ್ಕೊಳ್ತೀವಿ. ಅದು ಹೆಂಗಿರುತ್ತೆ, ಅದ ಮೀನ್ಸ್ ನಮ್ಮ ಭಾಷೆ ಅದ ಅಂತ ಅಂತೀವಿ, ಇವ್ರ ಭಾಷೆಲಿ ರೆಡಿ ಅಂತ ಅಂತಾರೆ. ಆ ಅಣ್ಣ, ಇರಿ ಹೇಳ್ತೀನಿ. ಇರಿ, ಏನ್ ಗೊತ್ತಾ ಫ್ರೆಂಡ್ಸ್ ಎಲ್ಲ, ನನ್ನ ಫೋನ್ ಎಲ್ಲಿ ಅಣ್ಣ?
ಬೇಗ ಹೇಳಿ.
ಇರಿ ಇರಿ, ನಂದು ಇನ್ನೊಂದು ಫೋನು.
ಓ, ಕರೆಕ್ಟು, ಕೊಲಾಪ್ಸ್ ಆಗಿ ನೋಡ್ಗಿಡ್ಬಿಟ್ರೆ.
ಕೊಲ್ಯಾಪ್ಸ್ ಆಗ್ಬಿಟ್ಟು ನೋಡ್ಗಿಡ್ಬಿಟ್ರೆ.
ಅಡಲ್ಟ್ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡು. ಅದಾದ್ಮೇಲೆ ಅಡಲ್ಟ್
ಕಂಟೆಂಟ್ ಹಾಗೆ ಅಡಲ್ಟ್.
ಅಡಲ್ಟ್ ಇದೆಲ್ಲ ಐತೆ, ಇನ್ನೊಂದೇನೈತೆ?
ಅಡಲ್ಟ್ ಕಂಟೆಂಟ್ ಇದು ಮಾಡಿ, ಅಡಲ್ಟ್ ಎಕ್ಸಾಬಿಟ್ ಏನೋ ಅಂತೆ.
ಅದಿಲ್ಲ.
ಇನ್ನೊಂದು ಅಡಲ್ಟ್ ಕಂಟೆಂಟ್ ನೋಡಿ.
ಇಲ್ಲ, ಅಡಲ್ಟ್.
ಅದೇನೆ.
ಹ್ಞೂ.
ಕೇಳ್ರಿ ಅವ್ರಿಗೆ ಒಂದ್ಸಲ.
ಅಡಲ್ಟ್ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡು.
ಶಿವಣ್ಣ ಏನೋ ಕೇಳ್ತವ್ರೆ. ಯಾವಾಗ ಶಿವಣ್ಣನ್ಗೆ?
ನಮ್ ಬ್ರೋಗೆ ಪಾರ್ಟಿ ನಾನ್ ಕಾರ್ ತಗೊಂಡ್ ಎಷ್ಟ್ ದಿವಸ ಆಯ್ತು, ಇವಾಗ ಪಾರ್ಟಿ ಕೇಳ್ತಾರೆ, ಪಾರ್ಟಿ ಕೊಡ್ಸಿ ಪಾರ್ಟಿ ಕೊಡ್ಸಿ ಅಂತ. ಸಾಮಿಗೆ ಏನಾದ್ರು ಗೊತ್ತಾದ್ರೆ ಅಷ್ಟೇ, ನನ್ನ ಕೊಲೆ ಮಾಡ್ತಾರೆ.
ಹೊಸ ಕಾರು ಬೇರೆ ವಿಡಿಯೋ, ಅದಕ್ಕಾದ್ರೂ ಪಲ್ಟಿ ಕೊಡ್ಸಿ.
200K reach ಆಗಿದೆ.
ಯಾವ್ದು?
ಕಾರ್ ತಗೊಂಡಿದ್ ವಿಡಿಯೋ.
ಹಾ, ಅದಕ್ಕೆ.
ಶೇರಿಂಗ್ ಎಷ್ಟಾಗಿದೆ ಗೊತ್ತಾ? ಲೈಕ್ ಎಷ್ಟು ಬಂದಿದೆ ಗೊತ್ತಾ?
ಅದಕ್ಕಾದ್ರೂ ಆ ಖುಷಿಗಾದ್ರೂ ಕೊಡಿಸ್ಬೇಕು.
ಕೊಡಿಸ್ಬೇಕಾ?
ಸೊ ಇವ್ರು ಇವಾಗ ಹೋಗಿ
ಇವಾಗ ಕೊಡ್ಸಕ್ಕಾಗಲ್ಲ, ಅದಕ್ಕೆ ಇವ್ರು ಚೈನ್ ಅಡ ಇಟ್ಬಿಟ್ಟು.
ಚಿಕನ್ನ ನವೀನ್ ಅಣ್ಣವ್ರು ತೊಳಿತಿದ್ದಾರೆ. ಅವ್ರ ಹೈಟ್ಗುನು ಅವ್ರ ಮುಖ ತೋರ್ಸಕ್ಕೂ ಆಗ್ತಿಲ್ಲ.
ಯೂಟ್ಯೂಬ್ ನೋಡ್ಕೊಂಡು ತಂದೂರಿ ಮಾಡಕ್ಕೆ ಹೊರಟಿದ್ದಾರೆ ಈಗ. ನೋಡ್ರಿ ನಮ್ ಬೈ ಹೆಂಗ್ ನೋಡ್ತಾವ್ರೆ. ಯಾಕ್ ಬೈ ಮೊಸರು?
ನಾನು ಬೆಸ್ಟಿಗೆ ಮಾಡ್ಕೊಡ್ತಾ
ಹಾ, ಬೆಸ್ಟಿಗೆ ತಂದೂರಿ ಕಬಾಬ್.
ನನ್ನ ಹೆಂಡತಿಗೆ.
ಹಾ, ಹೆಂಡತಿಗೆ.
ಎಲ್ಲ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಮದ್ವೆ ಆದಾಗ ಯಾರು ಅಂತ ತೋರಿಸ್ತೀನಿ. ನಾನೇ ನಾನೇ. ಫ್ರೆಂಡ್ಸ್, ಇವಾಗ ವಿವೇಕ್ ಅವ್ರೇನೋ ಹೇಳ್ಬೇಕಂತೆ, ಬನ್ನಿ ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳೋಣ.
ಕೊಡಿ ಅಣ್ಣ.
ಹೇಳು ಹೇಳು ಗುರು.
ಇದ್ರಲ್ಲೇನು ಇಲ್ಲ.
ಬಾ ಗುರು, ಬಾ ಗುರು, ಬಾ ಗುರು.
ಜನವರಿ ಆದ್ಮೇಲೆ ನೋಡ್ರಿ, ಎಲ್ಲಾ ಭಟ್ರನ್ನೆಲ್ಲ ತಯಾರ್ ಮಾಡ್ತಾ ಇದೀವಿ. 100 ಮಟನ್ ಬಿರಿಯಾನಿ ಅಂತ ಇಲ್ಲಿ ಯಾವ್ದು ಕತ್ರಗುಪ್ಪೆ ಇಕ್ಕಾನ ಅಂತ ಸ್ಕೀಮ್ ಹಾಕಿದೀವಿ. ನೋಡ್ರಿ, ಎಲ್ಲ ಹೆಂಗ್ ತಯಾರ್ ಮಾಡ್ತಾರೆ ನೋಡ್ರಿ. ಈ ಕಡೆ ತಂದೂರಿ ಮಾಡ್ತಾ ಇದಾರೆ.
ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹುಡುಕ್ತವ್ರಂತೆ ನೋಡಿ. ವಿವೇಕ್ ಬ್ರೋ ಇವತ್ತು ಫುಲ್ಲು ಅಡ್ಗೆ ಮಾಡ್ತಾರದ್ ಇವ್ರೆ, ಅವ್ರ ವೈಫ್ ಜೊತೆ ಸಪೋರ್ಟ್ ಮಾಡ್ಕೊಂಡು.
ಹೇಳಿದೀನಿ, 8 ಕಿಲೋಮೀಟರ್ ಕೆಂಪೇಗೌಡ ಹಾಸ್ಪಿಟಲ್.
ಆಮೇಲೆ ನವೀನ್ ಅವರು ಇನ್ನೊಂದೇನೋ ಮಾಡ್ತಾ ಇದಾರೆ.
ತಂದೂರಿ ತಂದೂರಿ.
ಏನ್ ಮಾಡ್ತಾರದ್ ಗುರು?
ಇತ್ತಲ್ಲಪ್ಪ, ಸುಮ್ನೆ ಮೊಸರು.
ಏನ್ ಮಾಡ್ತಾರದ್ ಗುರು? ಏನ್ ಮಾಡ್ತಾರದ್ ಬ್ರೋ ನೀವು?
ನಾವು ತಂದೂರಿ.
ತಂದೂರಿ.
ತಂದೂರಿ ಏನೇನ್ ಹಾಕಿರ ತಂದೂರಿಗೆ?
ತಂದೂರಿ ತಿನ್ನಿ ಸೀದಾ ಕೆಂಪೇಗೌಡಗೆ ಹೋಗಿ.
ಹೋಗಿ.
ಇಲ್ಲ ಹತ್ರದಲ್ಲಿ ಹಾಸ್ಪಿಟಲ್ ಇಲ್ಲ, ಕೆಂಪೇಗೌಡಗೆ ಹೋಗ್ಬೇಕು. ಎಷ್ಟು ಕಿಲೋಮೀಟರ್ ಇದೆ ಗುರು?
8.
8 ಕಿಲೋಮೀಟರ್ ಹೋಗ್ಬೇಕು ಕೆಂಪೇಗೌಡ ಹಾಸ್ಪಿಟಲ್ ಹೋಗಿ.
ಬೇಜಾರು ಮಾಡ್ಕೋಬೇಡಿ.
ಅಲ್ಲಿ ಬೇರೆ ಬೆಡ್ ಐತೋ ಇಲ್ವೋ ಗೊತ್ತಿಲ್ಲ ಮಲ್ಕೊಳ್ಳೋಕೆ, ಅದಕ್ಕೂ ದುಡ್ಡು ಕೊಡ್ಬೇಕು. ಏನು ಮಾಡಕ್ಕಾಗಲ್ಲ ಫ್ರೆಂಡ್ಸ್, ಹಂಗೆ ಇವ್ರು ಹಾಡ್ ಹಾಕ್ತಾ ಇದಾರೆ, ಕಾಪಿ ರೈಟ್ಸ್ ಬರುತ್ತೆ. ಇವ್ರೆ ನೋಡಿ, ಇವ್ರೆ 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 ಇವ್ರೆ.
ಚೆನ್ನಾಗಿತ್ತು ಅಂದ್ರೆ ಬೆಳಿಗ್ಗೆ
ಗೆಳತಿ ಯಾವ ಸಾಂಗ್ ಹಾಕ್ಲಿ? ನನ್ನ ಫೇವ್ರೆಟ್.
ವಡೆ ವಡೆ ಉದ್ದಿ ನೋಡೆ ಅಂತ ಅಂದ್ಬಿಟ್ಟು ಹಾಕ್ಲಿ ಸಾಂಗು.
ಚಕ್ಕೆ ಎಲ್ಲಿದೆ?
ಜಾಬಡ್ ಗುರು.
ನೋಡಿ, ನಮ್ ಬೈ ತೊಂದರೆ ಆಗ್ತಾವ್ರ ಈಗ.
ಗೈಸ್, ಚೆನ್ನಾಗಿರುತ್ತೆ, ಪಕ್ಕ ಮಾಡ್ಕೊಂತೀನಿ.
ಪಕ್ಕ ಅವತ್ತು ನಾವು ಮಾಡಿದ ಮಸ್ತಾಗಿತ್ತು, ಬೇರೆ ಲೆವೆಲ್.
ಇವಾಗ್ಲೂ ಹಾಗೆ ಮಾಡ್ತಾ ಇದ್ದೀವಿ.
ಇಲ್ಲ ಐತೆ ನೋಡು ಗುರು, ಕೂತು. ಇಲ್ಲಿ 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 ಇಲ್ಲಿ.
ಅದು ತಡ ಬಡ
ಬೇಡವಾ ಅದಕ್ಕೆ?
ಹಾಕೋಣ ನೆಕ್ಸ್ಟ್.
ಜಾಸ್ತಿ ಮುಂದೆ ಬಂದಿಲ್ವಾ?
ಇಲ್ಲ ಇಲ್ಲ.
ಹ್ಞೂ.
ಮೂರ್ ಮೂರೇ ಹಾಕಿದ್ರೆ ಸಾಲುತ್ತಾ?
ಬ್ರೋ, ಪೀಸ್ ಎಷ್ಟು ಬರೋದು ಗೊತ್ತಾ?
ಬಿಡಿ ಬಿಡಿ, ಕರೆಕ್ಟ್ ಐತೆ ಗುರು, ಅದೇನಿಲ್ಲ ಅದು.
ಅದು ಇಲ್ಲಿ ಬರ್ಬೇಕಲ್ಲ. ಎಲ್ಲಿ ಚೆನ್ನಾಗಿದೆ. ಒಂದು ಪೀಸ್ ಹಾಕೋ ಫ್ರಂಟ್ ಕಡೆ ಬರ್ತದಲ್ಲ.
ಅಲ್ಲ, ಮೂರ್ ಮೂರ್ ಪೀಸು ಎಲ್ಲಿ ಸಾಲ್ತದೆ? ಇನ್ನೊಂದು ರೌಂಡ್ ಹಾಕ್ಬೇಕಾಯ್ತದ ಅಷ್ಟೇ. ನಾವು ಕುತ್ಕೊಳ್ಳೋಣ, ಇನ್ನೊಂದು ರೌಂಡ್ ಅವ್ರು ರೆಡಿ ಮಾಡಲಿ.
ನೋಡಿದ್ರಾ ಸಂತ?
ರೈಸ್, ಕಾಲು ಲೀಟರ್ ಮೊಸರು, ಒಂದು ಬಟ್ಲು ಧನಿಯಾ ಪುಡಿ, ಒಂದು ಬಟ್ಲು ಚಿಲ್ಲಿ ಪೌಡರ್, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಹಾಕಿ ಸ್ವಲ್ಪ ಉಪ್ಪು ಖಾರ ಹಾಕೊಂಡು
ವ್ಲಾಗ್
ಮಾಡ್ತಾ ಇರಿ, ತಿಂತಾ ಇರಿ.
ಅದ್ರ ಜೊತೆಗೆ ಗಂಡ್ ಮಕ್ಳಿಗೆ ಇರ್ಬೇಕಾಗಿದ್ರೇನೆ ಇದಕ್ಕೆಲ್ಲ ಟೇಸ್ಟು. ಬಟ್ ಮನೇಲಿ ತಂಗಿ ಇದ್ದಾಳೆ.
ಏನು?
ಅಲ್ಲಿ ಕಾವ್ಯ ಹಾಕೋ ಒಬ್ರಿದ್ದಾರೆ, Sowmya ಹಾಕೋ ಒಬ್ರಿದ್ದಾರೆ. ಇಬ್ರಿಂದ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ಆದ್ರೆ ಏನ್ ಮಾಡೋಣ?
ಸಿರಪ್ ಇದ್ದಲ್ಲಿ ತಲೆನೋವು ಮಾತಿರ್ಲಿ.
ಸಿರಪ್ ಫ್ರಿಜ್ ಅಲ್ಲಿ ಇದೆ, ತಲೆನೋವು ಮಾತ್ರ ಇಲ್ಲಿದೆ.
ಇನ್ನೊಂದ್ಸರಿ ಹೇಳು.
ಸಿರಪ್ ಫ್ರಿಜ್ ಅಲ್ಲಿ ಇದೆ, ತಲೆನೋವು ಮಾತ್ರ ಇಲ್ಲಿದೆ. ಆದ್ರೂ ಪಾಪ ನವೀನ್ ಬ್ರೋ ಅಂತ ಹೇಳಿ ಕಷ್ಟ ಪಡ್ತಾವ್ರೆ. ಇವತ್ತು ಅವರೇ ಮಾಡಿರೋದೆಲ್ಲ ಫುಲ್ಲು ಕೈ ಚಳಕ ಇದು ಹೆಂಗಿರುತ್ತೆ ಅಂತ ಅವ್ರು ನೋಡ್ಬೇಕು.
ಏನ್ ಮಾಡೋಣ? ಬೆಳಗ್ಗೆ ಮಾಡಿದ ಮಸ್ತಾಗೆ ಇತ್ತು ಕಾಲ್ ಸೊಪ್ಪು, ಇನ್ನ ಇದೆ.
ಅದೇ ಬೆಳಗ್ಗೆ ಕಾಲ್ ಸೊಪ್ಪು ಮಸ್ತು, ಬ್ರೈನ್ ಫ್ರೈಯು ಮಸ್ತು, ಬೇರೆ ಲೆವೆಲ್. ಅದನ್ನು ಮಾಡ್ಬೋದಾಯ್ತು ವ್ಲಾಗು, ಬಟ್ ಆದ್ರೆ ಅವಾಗ ಯಾರು ಮೂರ್ ಜನ ಇದ್ವಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಯಾವ ಇಂಟ್ರೆಸ್ಟ್ ಇದೆ ಅದೇ ಕಷ್ಟ.
ನಮ್ಗೆ interest ಇರ್ಲಿಲ್ಲ. ಅದಕ್ಕೋಸ್ಕರ ಮಾಡಿಲ್ಲ.
ಗೊತ್ತಲ್ಲ ಸೋಮವಾರ.
ಆದ್ರೂ ನನ್ನ ಸಿಸ್ಟರ್ ಇಲ್ಲ, ಅವಳು ಬಂದಾಗ ಅವಳು ಮಾಡ್ಕೊಡ್ತೀನಿ.
ಬರ್ತಾರೆ, ಬರ್ತಾರೆ.
ಈ ಅಣ್ಣನ ಕೈ ರುಚಿ ತಿಂದು ಎಷ್ಟೋ ದಿವಸ ಆಗೈತೆ ನೋಡು.
ಬಿಸಿ ಐತೆ, ಮಾಡ್ಕೋತೀರ ನೋಡಿ.
ಪ್ಯಾಂಟ್ ಮಾಡ್ಕೋತೀರಾ?
ಇರು ಗುರು, ಹಾ, ಸುರು.
ಸ್ಟಾರ್ಟಿಂಗ್ ನಾನು ಹೇಳ್ಬಿಡ್ತೀನಿ. ಈ ಗಂಡ್ಮಕ್ಳು ಅಂತ ಆದ್ರೆ ನಾವೆಲ್ಲ ಖಾಲಿ ಪಲಾವ್ಗಳು ಬಿಡ್ರಿ, ನಾವು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಹಿಂಗೆ ಇರ್ತೀವಿ. ಅದೇ ಹೆಣ್ಮಕ್ ನಾವು ಹುಟ್ತಾನೆ ಕೇಳ್ಕೊ ಬರ್ಬೇಕಾಯ್ತು, ಹೆಣ್ಮಗ್ಳಾಗ ಹುಟ್ಸ್ಬಿಡಪ್ಪ ಅಂತ. ಈ ಹೆಣ್ಮಕ್ಳು ಏನ್ ಗೊತ್ತಾ, ಒಂದ್ ಮುತ್ತು ಕೊಟ್ರೆ ಒಂದ್ ಐಫೋನ್. ಏನ್ ಬ್ರೋ?
ಪಕ್ಕ.
ಇವಾಗ ನವೀನ್ ಅವ್ರು
ಏನ್ ಗೊತ್ತಾ, ಒಂದ್ ಮುತ್ ಕೊಟ್ರೆ ಐಫೋನು. ಒಂದ್ ಮುತ್ ಕೊಡಕ್ಕಿಂತ ಸುಮ್ನೆ ಹಂಗೇನೆ ಏನ್ ಗೊತ್ತಾ, ಕಿಸ್ ಕೊಡ್ಬೇಕಾದ್ರೆ ಚಿನ್ನಿ ಏನ್ ಗೊತ್ತಾ, ಅವಳು ನೋಡು ಅಷ್ಟ್ ಟಾಪ್ ಹಾಕೊಂಡವಳೆ, ನನಗೂ ಅದೊಂಥರ ಟಾಪ್ ಬೇಕು, ಪ್ಲೀಸ್ ಕೊಣ ಕೊಡ್ಸು ಅಂತ ಹೇಳೋದು. ಅವನ್ ಗೊತ್ತಲ್ಲ, ಜೊಲ್ಪಟ್ಟೆ ಆಗಿದ್ರಂತೂ ನೀಟಾಗಿ ಬೋಳ್ಸಿ ನೀಟಾಗೆ ಶಿವ ಅಂತ ಯಮಾರ್ಸ್ಬಿಟ್ಟು ಶಿವನ್ ಪದಕ್ಕೆ ಕಳಿಸ್ಬಿಡ್ಬೋದು.
ಚಿನ್ನಿ ಅಂತ ಅಂದ್ರೆ ಐಫೋನ್, ಬಂಗಾರ ಅಂದ್ರೆ ಗೋಲ್ಡ್, ಏನೇನೆಲ್ಲ ಸಿಗೋದು ಗೊತ್ತಾ ಹುಡುಗಿ ಆಗಿದ್ರೆ?
ಏನ್ ಗೊತ್ತಾ bro? ಅಯ್ಯೋ. ಏನಿಲ್ಲ.
ಅದೇ ಎಲ್ಲಾ ಹುಡುಗಿರು ಆತರ ಇರಲ್ಲ, ಕೆಲವ್ರು ಮಾತ್ರ. ಆಮೇಲೆ ಅಪಾರ್ಥ ಮಾಡ್ಕೋಬೇಡಿ.
ಹಂಗನ್ಬಿಟ್ಟು ಎಲ್ಲಾ ಹುಡುಗಿರು ಆತರ ಇರಲ್ಲ, ಆಲ್ಮೋಸ್ಟ್ ಇವಾಗ ಬರ್ತಾರ ಹುಡುಗಿರೆಲ್ಲ ಸ್ವಲ್ಪ ಹಂಗೇನೆ.
ಪಾಪ ನೋಡಿ, ಇವ್ರ ತರ ಒಳ್ಳೆಯವ್ರು ಸಿಗ್ತಾರ, ಕಾವ್ಯ ಕುಂತಾರ, Sowmya ಕುಂತಾರ ಸಿಗ್ತಾರ.
ಆದ್ರೆ ಏನಿಲ್ಲ ಬ್ರೋ, ಏನ್ ಮಾಡೋಣ ಅಂದ್ರೆ
ಚೂಟ್ಯ ದೊಡ್ಡ ಸಂತು.
ಅಲ್ಲಿ ತೋರ್ಸ್ಗುರು ಏನೋ
ಸಂತು is Pantu. ಹುಡುಗಿರಾಗಿದ್ರೆ ಬ್ರೋ, ಫ್ಲರ್ಟ್ ಮಾಡ್ಬೇಕು ಅಂತ ನಿಂತ್ಕೊಂಡ್ರೆ ಬೇಜಾನ್ ಆಪರ್ಚುನಿಟಿ ಸಿಗುತ್ತೆ. ಅರೆ ಒಳ್ಳೆ ಗೂಡ್ ಸಿಗ್ಬೇಕು. ಯಾವ್ದೋ ಖಾಲಿ ಪಲಾವ್ನ ಹೊಡೆದು ಬಿಟ್ರೆ ನಾವು ಖಾಲಿ ಪಲಾವ್. ಒಳ್ಳೆ ಗೂಡ್ ಪಾರ್ಟಿ ಇರಬೇಕು.
ಈ ವಿಡಿಯೋ ನೋಡಿ ಪಕ್ಕ ಎಲ್ಲ ಹುಡುಗಿರು ಫಿಕ್ಸ್ ಆಯ್ತಾರೆ, ಇವಾಗ ಗುಡ್ ಪಾರ್ಟಿ ಲವ್ ಮಾಡೋಣ, ನಮಗೂ ಐಫೋನ್ ಬರ್ತದೆ, ಅದ್ ಬರ್ತದೆ ಅಂತ.
ಎಂತಾರು ಗೊತ್ತಂದ್ರೆ.
ಇವಾಗ ತಂದೂರಿ ಅವ್ರ ಮನೆಯೊಳಗೆ ಹೋಯ್ತೈತೆ. ಇನ್ನೇನಾದ್ರೂ ಬರ್ನಾಗೆ ಆಚೆ ಬರೋದು.
ಓ, ಇದು ತಟ್ಟೆ ಇಡಕ್ಕಾಗಲ್ಲ ಬ್ರೋ. ಎಲ್ಲಿಡ್ತೀಯ ಬ್ರೋ?
ಅದಿಡಕ್ಕಾಗಲ್ಲ ಕರೆಕ್ಟು ಬಿಡಿ, ಸಾಕದಷ್ಟು ನಮ್ಮ ಸೈಡ್ಸ್ಗೆ.
ತಂದೂರಿ ಅದ್ರ ಗೂಡಕ್ ಸೇರ್ಕೋತು.
ಗೂಡಕ್ ಸೇರ್ಕೋತು ಫ್ರೆಂಡ್ಸ್. ಆಮೇಲೆ ಹಿಂಗ್ ಬಾಕ್ಲ್ ಹಾಕೋದು, ಇದನ್ನ ಇಲ್ಲಿ ಇಕ್ಕೋದು, ಹಿಂಗ್ ಆನ್ ಮಾಡೋದು. ನೋಡ್ಕೊಳ್ಳಿ ಏನೇನ್ ಮಾಡ್ತೀವಿ ಅಂತ.
ಅಲ್ಲ ಫ್ರೆಂಡ್ಸ್, ಇನ್ನ ನಾಲ್ಕು ಪೀಸ್ ಐತೆ, ಏನ್ ಮಾಡೋದು?
ತಂದೂರಿ ಕೊಡೋಣ. ಅಯ್ಯೋ, ಆಫು.
ಬೈ, ಅದ್ರ ಮೇಲೆ ಇಟ್ಬಿಡ್ಬೇಕಿತ್ತು ಸುಮ್ನೆ.
ತಿರುಗುತ್ತೆ ಬೈ ಅದು.
ತಿರ್ಗೋದ್ರೆ ಕೆಳಗ್ ಬಿದ್ದೋಗುತ್ತೆ.
ಕುಡಿ ತಟ್ಟೆಗೆ ಇಕ್ಕನ.
ಯಾರೋ ಫಸ್ಟೇ ಆನ್ ಮಾಡ್ಬಿಟ್ಟವ್ರೆ ಫ್ರೆಂಡ್ಸ್, ಸೆಲೆಕ್ಟ್ ಮಾಡ್ಬಿಟ್ಟು. ಆದ್ರೂ ನಾವು ಮಾಡೋಣ.
ಎತ್ತಿಕ್ಕಿದು.
ಅಯ್ಯೋ.
ಯಾಕೆ?
ಇದು ಫಸ್ಟೇ ಆನ್ ಮಾಡ್ಬಿಟ್ಟವ್ರೆ ಯಾರೋ.
ಇದೇನು ಆಫ್ ಅಂತ ಐತೆ?
ಆಯ್ತು.
ನೋಡಿ ಫ್ರೆಂಡ್ಸ್, ಇವಾಗ ತಂದೂರಿ ಕೊಡೋಣ. ತಂದೂರಿ ಕೊಟ್ಬಿಟ್ಟು ಬಲ್ಪ್ ಆನ್ ಮಾಡೋಣ. ನಮ್ಗೆ ಎಷ್ಟು ನಿಮಿಷ ಬೇಕು ಇಟ್ಕೊಳ್ಳೋಣ. ಹಾಫ್ ಆನ್ ಅವರ್ ತೋರಿಸ್ತೈತೆ.
ಏ, 15 ನಿಮಿಷ ಬೇಡ, 25 ನಿಮಿಷ.
ಒಳ್ಳೆ ಒಳ್ಳೆ ಮಕ ಸೇರಿಸಿ 30ಕ್ಕೆ ಇಕ್ಕು.
ಎಷ್ಟಿತ್ತು ಫ್ರೆಂಡ್ಸ್, ಎಷ್ಟಿತ್ತು ಅದು?
25 ನಿಮಿಷ. ಇಲ್ಲ, ನಾವು ಇಟ್ಕೊಳ್ಳೋದು ಅದು.
Starting ಎಷ್ಟಿತ್ತು?
25 ನಿಮಿಷ. ಆಮೇಲೆ ಇದು ಟೆಂಪ್ರೇಚರ್ ಜಾಸ್ತಿ.
ಕೈ ಕಮ್ಮಿಲೇ ಇಡು ಬ್ರೋ.
ಟೆಂಪ್ರೇಚರ್ ಜಾಸ್ತಿ, ಹೀಟು.
ಹೀಟ್ ಜಾಸ್ತಿ ಆಗ್ಬಿಟ್ರೆ ಬೇಗ ಬೆಂದು ರೋಸ್ಟ್ ಆಗ್ಬಿಡುತ್ತೆ, ಆಚೆ ಕಡೆ ಕಪ್ಪಾಗ್ಬಿಡುತ್ತೆ.
ಸರಿ, 180, ಓಕೆ. ಆಮೇಲೆ ರೊಟೇಟ್ ಆನ್ ಮಾಡೋಣ, ಬಲ್ಪ್ ಆನ್ ಮಾಡೋಣ. ನೋಡಿ, ತೋರಿಸಿ ಅಲ್ಲಿ ಬಲ್ಪ್ ಆನ್ ಆಗಿದೆ ಅದು.
ನೋಡಿ, ಬಲ್ಪ್ ಆನ್ ಆಗಿದೆ ತಂದೂರಿದು.
ಅದೇ ಹಂಗೆ ತಿರುಗುತ್ತೆ ಫ್ರೆಂಡ್ಸ್, ತಿರುಗೋ ಟೈಮಲ್ಲಿ ತೋರಿಸ್ತೀವಿ.
ನೋಡಿ, ತಂದೂರಿ ತಿರುಗ್ತಾ ಇದೆ. ಈ ಕಡೆ ಪಾಯಸ.
ಎರಡೇ ವಿಷಲ್ ತಾನೆ? ರೈಸ್ ಆಫ್ ಮಾಡು.
ಎರಡೇ.
ಇವತ್ತು ಫುಲ್ ಬೀಗ್ರೂಟ ಮನೇಲೆ. ಪಾಯಸ, ಚಿಕನ್ ಸಾರು, ಈ ಕಡೆ ತಂದೂರಿ.
ಕತೆ ಯಾವ
ಪಾಯಸ ಎಲ್ಲ ಮಾಡ್ತಾವ್ರೆ, ಎಲ್ಲ ರುಬ್ತಾವ್ರೆ. ಈ ಕಡೆ ಒಂದ್ ಎರಡು ಎರಡು ಪೀಸ್ ಮಿಕ್ಬಿಟ್ಟಿದೆ.
ಇನ್ನೊಂದು ವಿಷಲ್ ಕೂಗ್ಬೇಕು.
ಎರಡ ಮೂರ? ಎರಡೇ ಆಗಿದ್ದು.
ಎರಡು ಆಯ್ತಾ?
ಹ್ಮ್.
ಹಾಗಿದ್ರೆ ಒಂದೇ ಅಲ್ಲ ಕೇಳ್ತೀನಿ ನನಗೆ.
ತಟ್ಟೆ ಎತ್ಕೊಡಮ್ಮಿ. ಮನೆ ಯಾಕೋ ಸ್ವಲ್ಪ ಬಿಕೋ ಅನ್ನೈತೆ ಫ್ರೆಂಡ್ಸ್.
ನನ್ನ ಹೆಂಡತಿ ಪಾಪ ಮಲ್ಕೊಂಡ್ಲು.
ಲೈಟ್ ಆನ್ ಮಾಡು.
ಪಾಪ ಇಷ್ಟೊತ್ತು ಗಂಟ ಎಲ್ಲ ಅಡುಗೆ ಎಲ್ಲ ಮಾಡಿ ಶಿಸ್ತಾಗಿ ಬಂದು ಮಲಿಕೊಬಿಟ್ಟವಳೆ. ಪಾಪ ಸುಸ್ತಾಯ್ತು ಅವಳಿಗೆ. ಇವರು ಮೇಡಮ್ ಅವ್ರದ್ದು ಇನ್ನ ಕೆಲಸ ನಡೀತಾ ಇದೆ. ಮೇಡಮ್ ಅವ್ರು ಮನಾಲಿಯಿಂದ ಬರ್ತಿದ್ದಾರೆ ನೋಡಿ. ಮೇಡಮ್ ಸೀಟ್ ಖಾಲಿ ಇದೆ. ಮೇಡಮ್ ಸೀಟ್ ಮೇಲೆ ಒಂದು ಟವಲ್ ಇದೆ, ಎರಡು ಟವಲ್ ಇದೆ. ಮತ್ತು ಶಿವಬ್ರೋದು ಸ್ವೆಟರ್ ಇದೆ. ಮೇಡಮ್ ಅವ್ರು ಬಂದರೆ ಇದೆಲ್ಲ ತೂದು ಎಸ್ತಿ ಇಲ್ಲಿ ಕುತ್ಕೋತಾರೆ.
ಆಟೋಮೆಟಿಕ್ ಟೆಂಪರೇಚರ್ ಎಷ್ಟಿತ್ತು?
ಇಲ್ಲಿ ಸಂತು ಫಾಕ್ಸ್ ಅವ್ರು ಬಂದ್ರು.
ಎಷ್ಟಾದ್ರೂ ಇಕ್ಕೋಬೋದು ನಾವು, ಅಷ್ಟೇ ಇಕ್ಕಿದ್ವಿ.
ಎಷ್ಟು ಇಕ್ಕಿದ್ವಿ?
180.
ಅವರೇ ಈ ತಂದೂರಿ ಮಿಷಿನ್ ಎಲ್ಲ ಇವ್ರಿಗೆ
ಏನ್ ಗೊತ್ತಾ ಬ್ರೋ, ನಿಧಾನಕ್ಕೆ ಇಕ್ಕಿದ್ರೆ ಒಳಗಡೆ ಎಲ್ಲ ಬೇಯುತ್ತೆ ಬ್ರೋ.
ಆಯ್ತು ಆಯ್ತಾಯ್ತಾ?
ಆಯ್ತಾಯ್ತು ಬಿಡ್ರಿ ಅದು.
ಅಲ್ಲ, ಏನ್ ಗೊತ್ತು ಮಾಡ್ತಾರೆ ನೋಡಿ.
ಹಾಂ, ಇವಾಗ ಆಯ್ತೈತೆ.
ಫೈನಲಿ ಚಿಕನ್ ಗ್ರಿಲ್ ರೆಡಿ ಆಗಿದೆ, ನೋಡ್ಬೋದು. ಫಸ್ಟ್ ಟೈಮ್ ಮಾಡಿದಾಗ ಫುಲ್ ರೆಡ್ ಇತ್ತು, ಇದು ಸ್ವಲ್ಪ ಆದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಈಗ ಓಪನ್ ಮಾಡ್ತೀವಿ. ಸೊ ಹೊರಗೆ ತೆಗಿದಾರೆ. ಚಿಕನ್ ಗ್ರಿಲ್ ಮಾಡಿದ್ದು ನವೀನ್ ಅಣ್ಣ. ಎಲ್ಲಿ?
ಹೆಂಗಾಯ್ತೋ ಗೊತ್ತಿಲ್ಲ, ನಮ್ಮ ಫ್ರೆಂಡ್ಗೋಸ್ಕರ ಮಾಡಿದೀವಿ. ಭಯ ಅದ ಬಿಚ್ಚು ಅಂತ ಕೊಟ್ಬಿಟ್ಟು ನೋಡ್ರ ತಿನ್ ಹೋಗೋಣ ಬೇರೆ ಕೊಟ್ಟಲ್ಲ ಪಾಪ ಮೇಕೆಲ್ಲ ನಾವು ಬಂದ್ರು.
ಭಯ ಇದು ಇದು ಅವಳು ಕೊಟ್ಬಿಟ್ರಿ ಕಿತ್ತೆ.
ಫ್ಯಾನ್ ಆಫ್ ಮಾಡ್ರಿ.
ಮತ್ತೆ ಬರ್ತಾನೆ ಇರ್ತಾನೆ. That is Sowmya.
One more, one more ಅಂತ, ಒನ್ ಮೋರ್, ಒನ್ ಮೋರ್ ಅಂತ ಹೇಳಿ.
One more, one more.
ಹೇಳಿ ಹಂಗೆ, ಹೇಳಿ. ಹೇಳಿ ಹಂಗೆ.
ಫಿಟ್ಟಿಂಗ್ ಎಲ್ಲ ಕೈಯೆಲ್ಲ.
ಅದು ಹೇಳು ಬಾವ ನೀನು, ಅದನ್ನ ಹೇಳು, ಅದನ್ನ ಹೇಳು, ಅದನ್ನ ಡೈಲಾಗ್.
ಏನಿದೆ ಅದೇ ಶಂಕರ್ ನಾಗ್ ಅವ್ರ ತರಾನೇ ಅವರು ಫಿಟ್ ಮಾಡೋದಲ್ಲ ಅದನ್ನೇ.
ಹಾಗೆ. ಆ ಕಾವ್ಯ ಏನು ನೀನು?
ಅನ್ಕೋಗಿ ಅವರು ಎಷ್ಟೊಂದು ಖುಷಿಯಾಗಿದ್ದೀರಲ್ಲ, ಏನಿದು? ಈ ಖುಷಿಗೆ ನಿಮಗೆ ಪ್ರಾಬ್ಲಮ್ ಏನು ಹೇಳಿ? ಹೇಳಿ. ಟೈಟ್ ಆಗ್ಬಿಟ್ಟಿದ್ದಾರೆ.
ಏನು ಪಾರ್ಥ ಅದ್ ಹೇಳಿ, ಅದೇ ವಾಯ್ಸಲ್ಲಿ ಹೇಳಿ ನೋಡಿ. ಏನು ಪಾರ್ಥ, ಕೆಂಗಲಿಂದ ಕೆಕ್ಕರಿಸಿ ನೀನು ನನ್ನನ್ನು ಗೆಲ್ಲಲಾರೆ ಅದ್ ಹೇಳಿ.
ವಯಸ್ಸಲ್ಲ.
ಹೇಳಿ.
ಫಸ್ಟು ಎರಡು ಕೈಗೆ ಹಾಕೊಳ್ಳಿ.
ಹೋದ್ಮೇಲೆ ಬಂದ ಹೇಳಾದ್ಮೇಲೆ ಇನ್ನೊಂದ್ಸತಿ ಹೇಳಿ.
ಹೇಳಿ ಹಂಗೆ ಕಂಟಿನ್ಯೂ ಏನಾದ್ರು ಹೇಳ್ತಾ ಇರ್ಬೇಕು. ಆ ಎಣ್ಣೆದು
ಟಾಪಿಕ್ ಇದ್ರೆ ಮಾತಾಡ್ಬೋದು.
ಆ ಎಣ್ಣೆದು, ಆ ಚಿಕನ್ದು.
ನಮ್ಮ ಹುಡುಗರು ಇದ್ರೆ ಮಸ್ತ್ ಮಸ್ತ್ ಟಾಪಿಕ್ ಕೊಡ್ತಾರೆ. ಹುಡುಗರೇ ಬೆಸ್ಟ್ ಹೇಳ್ಬೇಕು ಅಂದ್ರೆ.
ಹೌದಾ?
ಗ್ರೂಪ್ ಅಲ್ಲಿ ಇರ್ಬೇಕಾದ್ರೆ ನಿಜ ಹುಡುಗರುಗಳು ಹೆಂಗೆ ಹೆಂಗ್ ಗೊತ್ತಾ?
ಫ್ರೆಂಡ್ಸ್, ಏನು ಗೊತ್ತಾ, ಇದೊಂದು ಮಗು ಮಲಗಿದೆ, ಯಾವ ಥರ ಮಲಗಿದೆ ಅಂತ ಅಂದ್ಬಿಟ್ಟು ತೋರಿಸಿ ನೋಡಿ, ಫಿದಾಗೋಯ್ತೀರ. ಆ ಥರ ಮಗು ಯಾವ ಮಗುನೂ ಮಲಗಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಲೆವೆಲ್. ಶಿವ್ ಬ್ರೋ.
ಏ ಮಲಗೈತ್ ಬಿಡಿ ಅಣ್ಣ.
ಬೇರೆ ಲೆವೆಲ್. ಏನು ಹೇಳ್ತೀರಾ?
ಹಂಗೆ ನಂದು ಯೂಟ್ಯೂಬ್ ವ್ಲಾಗ್ ಎಂಡ್ ಮಾಡ್ಬಿಡಿ.
ಹೇಳಿ ನೀವೇ.
ಏನಂತ ಹೇಳಿ? ಚಿಕನ್ ಸಾಂಬಾರೆಲ್ಲ ಹೆಂಗಿತ್ತು?
ಚಿಕನ್ ಸಾಂಬಾರು ಮಸ್ತಾಯಿತು.
ಸೂಪರ್ ಆಗಿತ್ತು.
ಬಟ್ ಆದರೆ ನಾವು ತಂದೂರಿ ಮಾಡ್ದೋ ಅದ್ರಲ್ಲಿ ಸ್ವಲ್ಪ ಅದೇನೋ ಹಾಕಿದ್ರು, ಏನದು?
ಕಾರ್ನ್ಫ್ಲವರ್.
ಕಾರ್ನ್ಫ್ಲವರ್ ಹಾಕಿದ್ರು. ಅದರಿಂದ ಸ್ವಲ್ಪ ಕಾರ್ನ್ಫ್ಲವರಿಂದ ಸ್ವಲ್ಪ ಪ್ರಾಬ್ಲಮ್ ಆಗೋಯ್ತು. ಆದರೂ ತಿಂದು ಏನು ಮಾಡೋಕ್ಕಾಗಲ್ಲ ಅಂತ. ಆದರೆ ಅಣ್ಣ full tight tight night night ಅಂತ ಅಂದ್ಬಿಟ್ಟು ಅಂತ ಮಲ್ಕೊಂಡಿದ್ದಾರೆ. ಏನು ಗೊತ್ತಾ, ನಾನು ಹೇಳ್ತೀನಿ. ಸೌಮ್ಯ ಅಂತ ಏನಿದೆ, ಸೌಮ್ಯ ರಾಜಲ್ವಾ?
Sowmya Vivek.
Sowmya Vivek ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳೋದ್ಕಿಂತ ಅವ್ರು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ರ ವಾಯ್ಸಲ್ಲೂ ಕೇಳಿಸ್ಕೊಳ್ಳಿ.
ಸೊ ವಿಡಿಯೋ ಎಲ್ಲ ಪೂರ್ತಿ, ನನ್ನ ಬ್ಲಾಗ್ ಎಲ್ಲ ಪೂರ್ತಿ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.
Love you all, bye.
Bye.
Bye, good night.